ಮತದಾನಕ್ಕೆ ಒಂದು ದಿನ ಬಾಕಿ ಇರುವಾಗ ಬಿವಿಎ ಪಕ್ಷದ ಅಭ್ಯರ್ಥಿ ಹೇಗೆ ಪಕ್ಷ ತೊರೆದು ಬಿಜೆಪಿಗೆ ಹೋಗ್ತಾರೆ? ಇದರ ಅರ್ಥ ಏನು? ಮಹಾರಾಷ್ಟ್ರದಲ್ಲಿ ಇವತ್ತು ಮತದಾನ ನಡೀತಾ ಇರುವಾಗ ಈ ಬಾರಿ ಬಿಜೆಪಿ ಬಳಸಿದಂಥ ರಾಜಕೀಯ ತಂತ್ರಗಾರಿಕೆ ಕೆಟ್ಟದಾಗಿತ್ತು ಅಂತ ಅನಿಸ್ತಾ ಇದೆಯಾ? ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಿಜವಾಗಿಯೂ ಮತ ಹಾಕೋದಿಕ್ಕೆ ಹಣ ಕೊಟ್ಟಿದ್ದಾರಾ? ನಾನು ನಗದನ್ನ ನೀಡಿಲ್ಲ ಅಂತ ವಿನೋದ್ ತಾವಡೆ ಹೇಳುವಂತಹ ವಿಡಿಯೋಗಳು ಯಾಕೆ ಬಹಿರಂಗ ಆಗಿಲ್ಲ? ನಗದನ್ನ ತೋರಿಸುವಂತಹ ವಿಡಿಯೋದಿಂದ ಮಹಾರಾಷ್ಟ್ರದ ಜನರು ಏನ್ ಅರ್ಥ ಮಾಡ್ಕೊಳ್ಬೇಕಾಗಿದೆ? ಈ ಚುನಾವಣೆಯಲ್ಲಿ ಬಿಜೆಪಿಗೆ ಚುನಾವಣಾ ಆಯೋಗ ಮುಕ್ತ ಅವಕಾಶವನ್ನ ನೀಡಿತ್ತಾ? ಮಾದರಿ ನೀತಿ ಸಂಹಿತೆ ಪ್ರಕಾರ ಅನುಮತಿ ಇಲ್ಲದಿದ್ರು ತಾನು ಸಭೆ ನಡೆಸಿದ್ರು ಏನೂ ಆಗೋದಿಲ್ಲ ಅನ್ನುವಂಥ ವಿಶ್ವಾಸ ವಿನೋದ್ ತಾವಡೆ ಅವರಿಗಿದೆಯಾ? ಬಿಜೆಪಿ ಯಾಕೆ ಈ ಮಟ್ಟಕ್ಕೆ ಇಳೀತು? ಹೋಟೆಲ್ನ ಸಿಸಿಟಿವಿ ಕ್ಯಾಮೆರಾಗಳು ಯಾಕೆ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ? ಇದೇನನ್ನ ಹೇಳ್ತಾ ಇದೆ? ಕಾಂಗ್ರೆಸ್ ಆರೋಪ ಮಾಡಿದ ಹಾಗೆ ಅದಾನಿ ಐದು ಕೋಟಿ ರೂಪಾಯಿನ ಕಳಿಸಿದ್ರ? ಮಹಾರಾಷ್ಟ್ರದ ಜನರು ಮತ ಹಾಕುವಾಗ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ತಾರ? ಇವತ್ತು ಮಹಾರಾಷ್ಟ್ರದಲ್ಲಿ ಮತದಾನ ನಡೀತಾ ಇದೆ, ಆದ್ರೆ ನಿನ್ನೆಯಿಂದ ಅಲ್ಲೊಂದು ದೊಡ್ಡ ವಿವಾದ ಸೃಷ್ಟಿಯಾಗ್ಬಿಟ್ಟಿದೆ. ಅದೇನಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಮಹಾರಾಷ್ಟ್ರದಲ್ಲಿ ಮತದಾರರಿಗೆ ಹಣದ ಆಮಿಷ ಒಡ್ಡುವಂತ ಆರೋಪ ಬಿಜೆಪಿ ಮೇಲೆ ಬಂದಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅನ್ನೋದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ಹಣ ಹಂಚಿಕೆಯ ವಿಡಿಯೋ ಒಂದು ಸಂಚಲನ ಮೂಡಿಸಿದೆ. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾವಡೆ ಅವರು ಕೋಟ್ಯಾಂತರ ರೂಪಾಯಿನ ಹಂಚಿದ್ದಾರೆ ಅಂತ ಆರೋಪಿಸಿರುವಂತಹ ವಿಡಿಯೋ ಒಂದು ಹರಿದಾಡ್ತಾ ಇದೆ. ಐದು ಕೋಟಿ ಹಣದ ಆರೋಪ ಕೇಳ್ಬಂದಿದೆ, ಆದ್ರೆ ತಾನು ಹಣವನ್ನ ಹಂಚಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ವಿಷಯದಲ್ಲಿ ತನಿಖೆ ಆದ್ರೆ ನಿಸ್ಸಂಶಯವಾಗಿ ಇನ್ನಷ್ಟು ಸತ್ಯಗಳು ಬೆಳಕಿಗೆ ಬರುತ್ತವೆ. ಚುನಾವಣೆಗೂ ಮುನ್ನ ಹೊರಬಿದ್ದಿರುವಂತಹ ಈ ವಿಡಿಯೋ ಹಲವು ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿದೆ. ವರದಿಗಳ ಪ್ರಕಾರ ಹೋಟೆಲ್ನಲ್ಲಿ ವಿನೋದ್ ತಾವಡೆ ಹಣ ಹಂಚ್ತಾ ಇದ್ದಾಗ ಸಿಕ್ಕು ಬಿದ್ದಿದ್ದಾರೆ. ಹೋಟೆಲ್ನಿಂದ ಒಂಬತ್ತೂವರೆ ಲಕ್ಷ ಹಣವನ್ನು ಪೊಲೀಸರು ವಶಪಡಿಸಿಕೊಂಡಿದ್ದು ಪ್ರಕರಣವನ್ನ ದಾಖಲಿಸಿದ್ದಾರೆ. ತಾವಡೆ ಆ ಕ್ಷೇತ್ರದವರಲ್ಲ ಮತ್ತು ಮತದಾನಕ್ಕೆ ನಲವತ್ತೆಂಟು ಗಂಟೆಗಳಿರುವಾಗ ಹೋಟೆಲ್ ಅನ್ನ ಪ್ರವೇಶ ಮಾಡಿರೋದ್ರಿಂದ ಅವ್ರ ವಿರುದ್ಧ ಕೂಡ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ ಅಂತ ಕೂಡ ವರದಿಗಳು ಹೇಳ್ತಾ ಇವೆ. ಆದ್ರೆ ಆರೋಪವನ್ನ ಅಲ್ಲಗಳೆದಿರುವಂತಹ ತಾವಡೆ ನಾನು ಹಣವನ್ನ ಹಂಚ್ತಾ ಇರೋದಾಗಿ ಅವರೆಲ್ಲ ಭಾವಿಸ್ತಿದ್ರು, ಆದ್ರೆ ಚುನಾವಣಾ ಆಯೋಗನೇ ಬಂದು ನನ್ನ ಕೊಠಡಿಯನ್ನ ಮತ್ತು ನನ್ನ ವಾಹನವನ್ನ ಪರಿಶೀಲಿಸಿದ್ದಾರೆ, ಅವರಿಗೆ ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ.
नालासोपारा विधानसभा चुनाव क्षेत्र में कार्यकर्ताओं की बैठक चल रही थी। वहां पर चुनाव के दिन की जो आचार संहिता होती है कि जो वोटिंग मशीन है उस पर सील कैसे लगना है, सील आखिर में कैसे होना है, ऑब्जेक्शन अगर लेना है तो क्या करना होता है, ऐसी जो हम बारह बातें बताते हैं वो बताने के लिए मैं पहुंचा था। सामने वाला जो पार्टी हमारे मित्र पक्ष है, इतन अप्पा ठाकुर जी है या क्षितिज है, उनके कार्यकर्ताओं को लगा के हम पैसे बांट रहे हैं। तो चुनाव आयोग उसकी इंक्वायरी करे, पुलिस इंक्वायरी करे, सी सी टी वी फुटेज ले ले, तो उसमें वास्तव जो है, मैं तो चालीस साल से पार्टी में हूँ, अप्पा ठाकुर मुझे जानते हैं, क्षितिज मुझे जानते हैं, सब पार्टी जानती है, तो जो वास्तव है वो सबको पता है। और फिर भी चुनाव आयोग ने निष्पक्ष इंक्वायरी करनी चाहिए, ऐसा मेरा भी आग्रह है।
ಈ ಘಟನೆಯ ವಿಡಿಯೋ ಚುನಾವಣಾ ಆಯೋಗದ ಬಳಿ ಇದೆ.
ಎಫ್ಐಆರ್ ಹಾಕಿರುವಾಗ ಆ ಒಂದು ವಿಡಿಯೋ ಕ್ಲಿಪ್ ಅನ್ನ ಯಾಕೆ ಆಯೋಗ ಬಹಿರಂಗಗೊಳಿಸಿಲ್ಲ? ಏನೂ ಸಿಕ್ಕಿಲ್ಲ ಅನ್ನೋದಾಗಿದ್ರು ಕೂಡ ಆ ವಿಡಿಯೋವನ್ನಾದ್ರೂ ಜನರ ಮುಂದೆ ಇಡಬೇಕಾಗಿತ್ತಲ್ವಾ? ಆ ಕೋಣೆಯಿಂದ ಹಣವನ್ನು ವಶಪಡಿಸಿಕೊಳ್ಳಲಾಗಿದೆಯೋ ಅಥವಾ ಹೋಟೆಲ್ನ ಬೇರೆ ಕೋಣೆಯಲ್ಲಿ ಈ ಒಂದು ಹಣ ಸಿಕ್ತಾ ಅನ್ನೋದನ್ನು ಕೂಡ ಬಹಿರಂಗಪಡಿಸಿಲ್ಲ. ಮತದಾನಕ್ಕೆ ಮೊದಲು ನಗದು ಸಿಗೋದು ಇದು ಸಾಧಾರಣ ಘಟನೆ ಅಲ್ಲ ಇದು. ಹಾಗೇನೆ ವಿನೋದ್ ತಾವಡೆ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಅವರಿರುವಲ್ಲಿನೇ ಈ ಒಂದು ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ ಅನ್ನೋದು ಗಂಭೀರ ವಿಚಾರ. ಅದು ಅವ್ರ ಕ್ಷೇತ್ರ ಅಲ್ಲದೆ ಇದ್ದಿದ್ರಿಂದ ತಾವಡೆ ಅವರಲ್ಲಿ ಇರಬಾರ್ದಿತ್ತು. ಸಭೆ ನಡೆಸೋದಿಕ್ಕೆ ಹೋಗಿದ್ದದಾಗಿ ತಾವಡೆ ಅವರು ಹೇಳಿದ್ದಾರೆ. ಆದ್ರೆ ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ವಾ? ವಿನೋದ್ ತಾವಡೆ ಹಣ ಹಂಚ್ತಾ ಇದ್ದದನ್ನ ತಮ್ಮ ಪಕ್ಷದ ಕಾರ್ಯಕರ್ತರು ನೋಡಿರೋದಾಗಿ ಬಿವಿ ಅಧ್ಯಕ್ಷ ಹಿತೇಂದ್ರ ಠಾಕೂರ್ ಮತ್ತು ಅವ್ರ ಪುತ್ರ ಕ್ಷಿತಿಜ್ ಠಾಕೂರ್ ಹೇಳಿದ್ದಾರೆ.
वोटिंग डे के अड़तालीस आवर्स पहले, अड़तालीस आवर्स के पहले कोई भी बाहर का आदमी मतदार संघ में अलाउड नहीं रहता। हमें ये भी जानकारी मिली कि तावड़े साहब वाड़ा सूबे में थे और वाड़ा से वसई में आए, विरार। वाड़ा में सुबह क्या कर रहे थे और विरार में इतने बड़े देश के लीडर, विरार बहुत छोटा गांव है, इतने बड़े देश के लीडर अगर आते हैं, पुलिस डिपार्टमेंट को इन्फॉर्मेशन नहीं कि इतना बड़ा देश का लीडर आ रहा है। हमें पुलिस डिपार्टमेंट में पूछा तो पुलिस ने बोला कि हमें तावड़े साहब आने वाले थे, मालूम ही नहीं है। तो तावड़े साहब छुप के क्यों आए? तावड़े साहब छुप के क्यों आए? और अगर पुलिस डिपार्टमेंट को मालूम था तो कार्रवाई क्यों नहीं की? अगर मालूम नहीं था तो तावड़े साहब छुप के आए कि नाम, उसको कितना पैसा दिया है, नीचे टोटल लिखा था, ये सब आपको हमने शूटिंग में दिखाया था। ऐसे दस बारह डायरी हमें मिली। दस बारह डायरी में अलग अलग नेताओं का नाम, वसई तालुका के अलग अलग समाज के लोगों का नाम, उसमें किसको कितना पैसा दिया है, ये सब हमने हमने आपको टीवी पे, कैमरा पे दिखाया। इसके ऊपर इलेक्शन कमीशन क्या कार्रवाई करने वाला है?
सर, और कितने डायरी?
दस बारह तो हमने पकड़ी। एक शूटिंग में जो आप मीडिया वाले कर रहे थे उसमें आपने देखा रहेगा कि मैं एक जन का बैग ले रहा था तो वो बैग छोड़ने को तैयार नहीं था। क्यों छोड़ने को तैयार नहीं था वो?
ಇಷ್ಟಾದ ಮೇಲೂ ತಾವಡೆ ಬಿವಿ ಅಧ್ಯಕ್ಷ ಹಿತೇಂದ್ರ ಠಾಕೂರ್ ಹಾಗೂ ಅವ್ರ ಪುತ್ರ ಕ್ಷಿತಿಜ್ ಠಾಕೂರ್ ಜೊತೆ ಕುಳಿತುಕೊಂಡು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ನಂತರ ಒಟ್ಟಿಗೆ ಒಂದೇ ವಾಹನದಲ್ಲಿ ಅಲ್ಲಿಂದ ಹೊರಡ್ತಾರೆ. ಇದು ಬಿಜೆಪಿ ಮತ್ತು ಬಿವಿ ಅಭ್ಯರ್ಥಿಗಳ ಪ್ರತಿಸ್ಪರ್ಧಿಯ ವಿರುದ್ಧದ ಒಂದು ತಂತ್ರ ಕೂಡ ಆಗಿರಬಹುದಲ್ವಾ? ಮತದಾನಕ್ಕೆ ಒಂದು ದಿನ ಬಾಕಿ ಇರುವಾಗ ಬಿವಿ ಅಭ್ಯರ್ಥಿ ಸುರೇಶ್ ಪಡವಿ ಬಿಜೆಪಿಯನ್ನ ಸೇರ್ಕೊಂಡ್ ಬಿಡ್ತಾರೆ. ಇದೆಂತ ಆಟ? ಮತದಾನಕ್ಕೆ ಒಂದು ದಿನ ಇರುವಾಗ ಇನ್ನೊಂದು ಪಕ್ಷದ ಅಭ್ಯರ್ಥಿ ದಿಢೀರಂತ ಬಿಜೆಪಿ ಯಾಕೆ ಸೇರ್ತಾರೆ? ಬಿಜೆಪಿ ಮೇಲೆ ದಿಢೀರಂತ ಆ ಅಭ್ಯರ್ಥಿಗೆ ಹೇಗ್ ಪ್ರೀತಿ ಬಂದ್ಬಿಡುತ್ತೆ? ಆ ಪ್ರೀತಿ ಇಷ್ಟು ದಿನ ಯಾಕೆ ಇರಲಿಲ್ಲ? ವಿನೋದ್ ತಾವಡೆ ಹಣ ಹಂಚಿದ ಆರೋಪಕ್ಕೂ ಬಿವಿ ಅಭ್ಯರ್ಥಿ ದಿಢೀರಂತ ಬಿಜೆಪಿ ಸೇರಿದ್ದಕ್ಕೂ ಏನಾದ್ರೂ ನಂಟಿದೆಯಾ? ಯಾಕೆ ಬಿಜೆಪಿಗೆ ಇತರ ಪಕ್ಷಗಳ ಅಭ್ಯರ್ಥಿಗಳನ್ನೇ ತನ್ನೆಡೆಗೆ ಸೆಳೆದುಕೊಳ್ಳುವಂತ ಅನಿವಾರ್ಯತೆ ಬರ್ತಾ ಇದೆ? ವಿನೋದ್ ತಾವಡೆ ತಮ್ಮ ಕ್ಷೇತ್ರವಾಗಿರದಂತ ಆ ಸ್ಥಳಕ್ಕೆ ಹೋಗಿದ್ ಯಾಕೆ ಅನ್ನೋದೇ ಒಂದು ಪ್ರಶ್ನೆ ಹೇಳುತ್ತೆ ಇಲ್ಲಿ. ಚುನಾವಣಾ ಆಯೋಗ ಇದ್ರ ಬಗ್ಗೆ ಪರಿಶೀಲನೆ ನಡೆಸಬೇಕಲ್ವಾ? ವಿಡಿಯೋದಲ್ಲಿ ಕ್ಷಿತಿಜ್ ಠಾಕೂರ್ ಒಂದು ಡೈರಿಯನ್ನ ತೋರಿಸ್ತಾ ಇರೋದು ಕೂಡ ಇದೆ. ಆ ಡೈರಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ಹಂಚುವ ಕುರಿತು ವಿಚಾರ ಕೂಡ ಇರೋದಾಗಿ ವರದಿ ಒಂದು ಹೇಳಿದೆ.
ಇಷ್ಟು ಅಬ್ಬರದ ಈ ವಿಡಿಯೋ ಬಗ್ಗೆ ರಾಜಕೀಯ ವಲಯದಿಂದ ಪ್ರತಿಕ್ರಿಯೆಗಳು ಕೂಡ ಬರ್ತಾ ಇವೆ. ತಾವಡೆಯನ್ನ ಬಿವಿಎ ಕಾರ್ಯಕರ್ತರು ಸುತ್ತುವರೆದು ಗದ್ದಲ ಎಬ್ಬಿಸಿದ್ರು. ಕಡೆಗೆ ಹೋಟೆಲ್ ಸಿಸಿಟಿವಿ ಕ್ಯಾಮೆರಾ ಸರಿ ಇರಲಿಲ್ಲ, ಯಾಕದನ್ನ ಬಂದ್ ಮಾಡಿಡ್ಲಾಗಿತ್ತು ಅನ್ನೋದ್ರ ತನಿಖೆ ಕೂಡ ಆಗ್ಬೇಕಾಗಿದೆ. ಬಿಜೆಪಿ ಸುದ್ದಿಗೋಷ್ಠಿಯನ್ನ ನಡೆಸಿ ಆರೋಪಗಳನ್ನೆಲ್ಲ ನಿರಾಕರಿಸಿತು. ದಾಖಲಾಗಿರುವಂತಹ ಆರೋಪಗಳು ನೀತಿ ಸಂಹಿತೆ ಉಲ್ಲಂಘನೆಗೆ ಸಂಬಂಧಪಟ್ಟಿವೆ ಅಂತ ಹೇಳಿದೆ. ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದು, ಮೋದಿಜಿ ಐದು ಕೋಟಿ ರೂಪಾಯಿ ಎಲ್ಲಿಂದ ಬಂತು, ಸಾರ್ವಜನಿಕರ ಹಣವನ್ನ ಲೂಟಿ ಮಾಡಿ ನಿಮಗೆ ಟೆಂಪೋದಲ್ಲಿ ಕಳಿಸಿದ್ ಯಾರು ಅಂತ ಕೇಳಿದ್ದಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಪ್ರಿಯಾಂಕ್ ಚತುರ್ವೇದಿ, ಬಿಜೆಪಿ ಯಾವಾಗಲೂ ಅಧಿಕಾರಕ್ಕೆ ಬರುವಾಗಲೂ ಹಣಬಲವನ್ನೇ ಬಳಸುತ್ತೆ, ಉದ್ಧವ್ ಠಾಕ್ರೆ ಅವರನ್ನ ಆಯೋಗ ನಾಲ್ಕೈದು ಬಾರಿ ಚೆಕ್ ಮಾಡ್ತು ಅಂತ ಟೀಕೆ ಮಾಡಿದ್ದಾರೆ.
Today, in a raid at Virar Hotel, it was found that Vinod Tawde ji, who is a senior leader of the B J P, was found distributing cash. There are videos showing cash loads of money, which is probably amounting to five crores, and a diary which also states who all the money has been distributed to. We are less than twenty-four hours away from election. forty-eight hours is when there is a silence period. And at that point in time, for Mister Vinod Tawde to be in Virar in a hotel with cash loads of money, it's pretty clear and pretty evident that they believe that they will be able to win an election on the basis of distributing money. We have been maintaining this from day one, that Election Commission, in some way or the other, should have ensured that this is a free and fair election. The truckloads of money coming from Gujarat and Delhi went unchecked. However, Uddhav Thackeray ji's bag was checked four times over. Today, the raid is not by the Election Commission, but by the people of that constituency.
Palghar ಜಿಲ್ಲೆಯಲ್ಲಿ ಪ್ರಭಾವ ಹೊಂದಿರುವಂತಹ ಬಿವಿಎ ಮೂವರು ಶಾಸಕರನ್ನ ಹೊಂದಿದೆ. ಅದರಲ್ಲಿ ಇಬ್ಬರು ತಂದೆ ಮಗ ಹಿತೇಂದ್ರ ಠಾಕೂರ್ ಮತ್ತು ಕ್ಷಿತಿಜ್ ಠಾಕೂರ್. ತಾವಡೆಯನ್ನ ಹಣದ ಸಹಿತ ಹಿಡಿದು ಹಾಕುವ ಮೂಲಕ ಬಿವಿಎ ತನ್ನ ಶಕ್ತಿಯನ್ನಂತೂ ತೋರಿಸಿದೆ. ಇಡೀ ಘಟನೆಯಲ್ಲಿ ಬಿಜೆಪಿ ಕೂಡ ಶಾಮೀಲಾಗಿರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನವೆಂಬರ್ ಹತ್ತೊಂಬತ್ತರಂದು ನಾಶಿಕ್ ಹೋಟೆಲ್ನಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಹಣವನ್ನ ಸೀಸ್ ಮಾಡಲಾಗಿತ್ತು. ವಾರಕ್ಕೂ ಮೊದಲು ಅಂದ್ರೆ ನವೆಂಬರ್ ಹನ್ನೆರಡರಂದು ನವಿ ಮುಂಬೈನಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ನಗದನ್ನ ಮನೆಯೊಂದರಿಂದ ಸೀಸ್ ಮಾಡಲಾಗಿತ್ತು. ಬಿಜೆಪಿ ಅಸಲಿ ಆಟ ಏನನ್ನೋದು ಈಗ ಈ ವಿಡಿಯೋ ವೈರಲ್ ಆಗೋ ಮೂಲಕ ಬಯಲಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.